ನಾಳೆ ನಮ್ಮ ಮೈಸೂರಿನಲ್ಲಿ ಕೇಂದ್ರದ ಗೃಹಮಂತ್ರಿಗಳಾದಂಥ ಅಮಿತ್ ಶಾ ರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಶಾಸನ ಸಭೆಯಲ್ಲಿ, ಅಂದರೆ ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬರು ಬಾಬಾ ಸಾಹೇಬರು ಅಂತೇಳಿ ಫ್ಯಾಷನ್ ಆಗಿಬಿಟ್ಟಿದೆ. ಅಷ್ಟು ಬದಲು ನೀವು ಭಗವಂತನ ದೇವರು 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 ಅಂತ ಅಂದಿದ್ರೆ ನೀವೆಲ್ಲರೂ ಸ್ವರ್ಗಕ್ಕೆ ಹೋಗ್ತೀರಿ, ನಿಮ್ಗೆ ಒಳ್ಳೇದಾಗ್ತಿತ್ತು ಅಂತೇಳಿ ಒಬ್ಬ ಕೇಂದ್ರದ ಒಬ್ಬ ಗೃಹಮಂತ್ರಿ ಆದವರು ಅವೈಜ್ಞಾನಿಕವಾದಂಥ ಪದವನ್ನು ಬಳಸಿ ಸಂವಿಧಾನದ ವಿರೋಧಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಹೇಳ್ಬೇಕಲ್ಲ ಅಂತೇಳಿ ಅವ್ರಿಗೆ ಮನುವಾದಿಗಳು, ಜಾತಿ ಜಾತಿಯಲ್ಲಿ ವಿಷಬೀಜವನ್ನು ಬಿತ್ತಂಥ ವ್ಯಕ್ತಿಯೊಬ್ಬ ಗೃಹಮಂತ್ರಿಗಳು. ಮತ್ತು ಅವ್ರ ವಿರುದ್ಧ ಅನೇಕ ಪ್ರಕರಣಗಳು ಹಿಂದೆ ಅವರ ರಾಜ್ಯದಲ್ಲಿ ಅವ್ರನ್ನ ಗಡೀಪಾರು ಮಾಡುವಂಥ ವ್ಯವಸ್ಥೆನೂ ಕೂಡ ಆಗಿತ್ತು. ಅಂಥವ್ರು ಇವತ್ತು ಪ್ರಧಾನಮಂತ್ರಿಗಳನ್ನ ಬಿಟ್ಟರೆ ಗೃಹಮಂತ್ರಿಗಳೇ ಭಾಳ ಮಹತ್ವವಾದಂಥ ಹುದ್ದೆ. ಅಂಥ ಹುದ್ದೆನಲ್ಲಿದ್ದು ಸಂವಿಧಾನ ಶಿಲ್ಪಿ ಮಹಾನ್ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಮತ್ತು ಒಂದು ಅವರ ಒಳಗಡೆ ಇದ್ದಂಥ ವಿಷ ಬೀಜವನ್ನು ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಅಗೌರವ ಇದ್ದದನ್ನ ವ್ಯಕ್ತಪಡಿಸಿದ್ದಾರೆ. ಅದ್ರ ವಿರುದ್ಧ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಧರಣಿಗಳು, ಹೋರಾಟಗಳು ನಡೀತಾ ಇದೆ. ಅದೇ ರೀತಿ ನಾಳೆ ನಮ್ಮ ಎಲ್ಲ ದಲಿತ ಸಂಘಟನೆಗಳು ನಾಳೆ ಬಂದನ್ನು, ಮೈಸೂರು ಬಂದ್ಗೆ ಕರೆ ನೀಡಿದ್ದಾರೆ. ತಾವೆಲ್ಲರೂ ಕೂಡ ಮೈಸೂರು ಜಿಲ್ಲೆಯ ಮಹಾಜನತೆ ಆ ಬಂದ್ಗೆ ಆಗಮಿಸಿ ಶಾಂತಿಯುತವಾದಂಥ ಧರಣಿಯನ್ನು, ಬಂದನ್ನು ನೆರವೇರಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ನಾವೆಲ್ಲರೂ ಕೂಡ ಮನವಿ ಮಾಡ್ತೇವೆ. ಮತ್ತು ಎಲ್ಲರೂ ಕೂಡ ವಾಲಂಟ್ರಿಯಾಗಿ ಎಲ್ಲರೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆಗೆ ಮತ್ತು ಬಂದ್ಗೆ ಯಶಸ್ವಿಯನ್ನು ಮಾಡಬೇಕು ಅಂತೇಳಿ ನಾವು ಮನವಿ ಮಾಡ್ತೇವೆ. ಮತ್ತು ಅವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡೋದ್ರಿಂದ ನಾವೆಲ್ಲರೂ ಕೂಡ ಒಮ್ಮತದಿಂದ ಬಂದ್ ಮಾಡೋಣ ಅಂತೇಳಿ ಎಲ್ಲ ಸಂಘಟನೆಗಳು ಡಿಸೈಡ್ ಮಾಡಿದ್ದಾರೆ. ನಾಳೆ ಎಲ್ಲರೂ ಕೂಡ ನಾವು ಬಂದನ್ನು ಯಶಸ್ವಿಯಾಗಿ ನಿರ್ವಹಿಸ್ತೇವೆ.
ಹೇಗಿರ್ತದೆ ಸರ್ ರೂಪುರೇಷೆ?
ಎಲ್ಲ ಅನೇಕ ಎಲ್ಲ ನಮ್ಮ ಮುಖಂಡರುಗಳು ಮೀಟಿಂಗ್ನ ಪೂರ್ವಭಾವಿ ಸಭೆಯನ್ನು ಕರೆದು ಯಾವ ರೀತಿಲಿ ಮಾಡಬೇಕು ಅಂತೇಳಿ ಪ್ಲಾನನ್ನು ಮಾಡಿದ್ದೇವೆ. ಅದನ್ನ ನಾಳೆ ಶಾಂತಿಯುತವಾಗಿ ಮೈಸೂರಿನ ಅನೇಕ ಸಂಘಟನೆಗಳು ಕೂಡ ಕೈ ಜೋಡಿಸಿದ್ದಾರೆ. ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಬಂದನ್ನು ಯಶಸ್ವಿಯಾಗಿ ನಿರ್ವಹಿಸ್ತೇವೆ.
ಸರ್, ಈ ಬಂದ್ ವಿಚಾರ ಹೊರತುಪಡಿಸಿ ಸರ್, ಮೊನ್ನೆ.
ಆ ಬಂದ್ನಲ್ಲೂ ಕೂಡ ಭಾಳ ಮಹತ್ವದ ಆಗಿದೆ. ಯಾಕೆ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನು ಇವತ್ತೇನು ಅಮಿತ್ ಶಾ ಮಾತಾಡಿದ್ದಾರೆ, ಅದನ್ನು ಮುಚ್ಚಕ್ಕೋಸ್ಕರ BJPಯವರು ಉದ್ದೇಶಪೂರ್ವಕವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಚಾರದಲ್ಲಿ ಎಲ್ಲ ದಲಿತ ಸಂಘಟನೆಗಳು ಇವತ್ತು ಬೀದಿ ಬೀದಿಗಿಳಿದು ಹೋರಾಟವನ್ನು ಮಾಡ್ತಿದ್ದೇವೆ. ಅದರಿಂದ ಅದನ್ನು ಮರೆಮಾಚಕ್ಕೋಸ್ಕರ ಇವತ್ತು BJPಯವರು ಹುನ್ನಾರ ಈ ರೀತಿಯಲ್ಲಿ ಒಬ್ಬ ಪ್ರಿಯಾಂಕ್ ಖರ್ಗೆಗೂ ಅದಕ್ಕೂ ಸಂಬಂಧನೇ ಇಲ್ಲ. ಕಾರಣ, ಅವನೇನು ಸಚಿನ್ ಜಾಗೇದಾರ್ ಇದ್ದಾನೆ, ಅವನು ಕಾಂಟ್ರಾಕ್ಟ್ದಾರನೇ ಅಲ್ಲ, ಅವನೊಬ್ಬ ಬ್ರೋಕರ್, ಅವನೊಬ್ಬ ಏಜೆಂಟು. ಪಾಪ ಆದರೂ ಕೂಡ ಅವರು ಸಾವಿಗೀಡಾಗಿದ್ದಾನೆ, ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾನೆ. ಅವನ ಆತ್ಮಕ್ಕೆ ಸರ್ಕಾರನೂ ಕೂಡ ಪರಿಹಾರವನ್ನು ಘೋಷಣೆ ಮಾಡಿದೆ. ಮತ್ತು ಏನು ನಮ್ಮ ಗೃಹ ಮಂತ್ರಿಗಳು COD ತನಿಖೆಯನ್ನು ಮಾಡಿದ್ದಾರೆ. ಈ ತನಿಖೆ ಪ್ರಗತಿಯಲ್ಲಿದೆ. ಆ ಥರ ಇದ್ದರೂ ಕೂಡ BJP ರಾಜಕೀಯ ಮಾಡೋಕ್ಕೆ ಮತ್ತು ಅಮಿತ್ ಶಾ ಒಂದು BJP ಹೈಕಮಾಂಡಿಂದ ಅವರಿಗೆ ಒಂದು ಆದೇಶ ಬಂದಿದೆ. ಇಡೀ ರಾಜ್ಯದಲ್ಲಿ ದಲಿತ ಸಂಘಟನೆಗಳು ದಲಿತರು ಹೋರಾಟವನ್ನು ಮಾಡ್ತಿದ್ದಾರೆ. ಅದರಿಂದ ಅದನ್ನ ಮರೆಮಾಚೋಕ್ಕೋಸ್ಕರ ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರನ್ನ ವಿಷಯವನ್ನು ತಂದು ಅದನ್ನು ಬ್ಯಾಲೆನ್ಸ್ ಮಾಡೋಣ ಅಂತ ಹೊರಟಿದ್ದಾರೆ ವಿನ ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇವತ್ತು ಉದ್ದೇಶಪೂರ್ವಕವಾಗಿ ಮಸಿ ಬಳಿಯುವ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ಮೊನ್ನೆನೂ ಕೂಡ ನಾವು ಮೈಸೂರಿನಲ್ಲಿ ಧರಣಿ ಮಾಡಿದ್ದೇವೆ, ಮತ್ತು ಮಂಡ್ಯದಲ್ಲಿ ನಡೆದಿದೆ, ಇವತ್ತು ಹಾಸನಲ್ಲಿ ಮಾಡಿದ್ದಾರೆ, ಚಾಮರಾಜನಗರದಲ್ಲಿ ನಾಳೆ ನಡೀತಾ ಇದೆ. ಮತ್ತು ಈ ಅನೇಕ ಇವತ್ತು ನಾಳೆ ನಾವು ಅದೇ ವಿಚಾರ ಏನು ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಒಂದು ದಲಿತರ ವಿರುದ್ಧ ಏನು BJPಯವರು ಒಂದು ತಂತ್ರವನ್ನು ರೂಪಿಸ್ತಿದ್ದಾರೆ ಅದ್ರ ವಿರುದ್ಧ, ಮತ್ತು ನಾಳೆ ಬಂದನ್ನು ಎರಡನ್ನೂ ಸೇರಿಸಿ ನಾವು ಅದಕ್ಕೆ ಉತ್ತರವನ್ನು ನಾಳೆ ಈ ಮುಖಾಂತರ BJPಗೆ ತಕ್ಕಪಾಠವನ್ನು ಕಲಿಸ್ತೇವೆ.
ಸರ್, ಈಗ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವ್ರದ್ದು ಹಿಂದೆ ತಗೊಂಡಿದ್ರಲ್ಲ, ಅದನ್ನು ಮರು ನೆನಪು ಬಂದು ಅದನ್ನು ಹೇಳಿದ್ದಾರೆ. ಕಾಂಗ್ರೆಸ್ನವರು ಯಾರು ಕೂಡ ಆ ಪರ್ಸೆಂಟೇಜೇ ಗೊತ್ತಿಲ್ಲ. ಪರ್ಸೆಂಟೇಜನ್ನು ಕಂಡುಹಿಡಿದವರೇ ಮಾನ್ಯ ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿ ಆದಾಗ ಪರ್ಸೆಂಟೇಜನ್ನು ಮತ್ತು ರಿಯಲ್ ಎಸ್ಟೇಟ್ ದಂಧೆನ ಹುಟ್ಟಾಕ್ತವ್ರೆ ಮಾನ್ಯ ನಮ್ಮ ಕುಮಾರಣ್ಣವರು, ಕೇಂದ್ರದ ಮಂತ್ರಿಗಳು.